Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಅಕ್ಕಿಯಿಂದ ಬೋಂಡ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ತುಂಬಾ ರುಚಿಯಾಗಿರುತ್ತೆ. ಈ ಬೋಂಡ ಮಾಡೋದು ಹೇಗೆ ಅಂತ ನಾವು ನೋಡೋಣ ಬನ್ನಿ. ಮೊದಲು ನಾವು ಅಕ್ಕಿಯನ್ನು ಒಂದೂವರೆ ಗ್ಲಾಸ್ ನೋಡಿ, ಒಂದೂವರೆ ಗ್ಲಾಸ್ ಅಕ್ಕಿನ ತಗೊಳ್ತಾ ಇದ್ದೀನಿ ಈ ಗ್ಲಾಸಲ್ಲಿ, ಚಿಕ್ಕ ಗ್ಲಾಸಲ್ಲಿ ನೋಡಿ. ಮತ್ತೆ ಅರ್ಧ ಗ್ಲಾಸ್ ಹಾಕ್ತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿನ ತಗೊಂಡಿದ್ದೀನಿ. ಈಗ ಅದೇ ಅಕ್ಕಿ ಜೊತೆಗೆ ನೋಡಿ ಅರ್ಧ ಗ್ಲಾಸ್ ಉದ್ದಿನ ಬೇಳೆನ ತಗೊಳ್ತಾ ಇದ್ದೀನಿ. ಇವೆರಡನ್ನು ನಾವು ನೀಟಾಗಿ ತೊಳೆಯೋಣ. ಅಕ್ಕಿನ ನೀಟಾಗಿ ತೊಳೆದಿದ್ದಾಯಿತು. ಈಗ ನೀರನ್ನು ಹಾಕಿ ನಾವು ಒಂದು ಆರು ಅವರು ಇಲ್ಲಾಂದರೆ ಐದು ಅವರು ನೆನೆಸ್ಕೊಳ್ಳೋಣ. ಇದನ್ನು ನೆನೆಯೋಕ್ಕೆ ಬಿಡೋಣ. ಫ್ರೆಂಡ್ಸ್, ಐದು ಗಂಟೆ ಟೈಮ್ ಆಯಿತು ನಾನು ನೆನೆಸಿ ಅಕ್ಕಿನ. ನೀವು ಆರು ಗಂಟೆ ಟೈಮ್ ನೆನೆಸಿದ್ರೂ ಒಳ್ಳೆಯದೇ. ನಾನು ಐದು ಗಂಟೆ ಟೈಮ್ ಆಯಿತು. ಈಗ ಈ ಅಕ್ಕಿನ ನಾನು ನುಣ್ಣಗೆ ರುಬ್ಕೊಳ್ತೀನಿ. ಜಾಸ್ತಿ ನೀರು ಹಾಕಿ ರುಬ್ಕೊಳ್ಳಲ್ಲ, ಗಟ್ಟಿಯಾಗಿ ರುಬ್ಕೋಬೇಕಾಗುತ್ತೆ. ಈಗ ಅಕ್ಕಿನ ನಾನು ರುಬ್ತೀನಿ ಜಾರ್ಗೆ ಹಾಕ್ಕೊಂಡು. ಅಕ್ಕಿ ನೆನೆಸಿದ್ದ ನೀರನ್ನು ಚೆಲ್ಲಿ ಬಿಡ್ತೀನಿ. ಮತ್ತು ಬೇರೆ ನೀರನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಯಾಕಂದರೆ ಬೇಸಿಗೆ ಇವಾಗ ತುಂಬಾ ಹುಳಿ ಬರಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಹಿಟ್ಟನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಆ ಮಿಶ್ರಣವನ್ನು ಒಂದು ಪಾತ್ರೆಗೆ ತೆಗೆದುಕೊಂಡ್ಬಿಡೋಣ. ತುಂಬ ಗಟ್ಟಿಯಾಗಿ ಇರಬೇಕು, ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಈಗ ನಾನು ನೈಟ್ ಏಳುವರೆನಲ್ಲಿ ರುಬ್ಬಿದ್ದು ಈ ಮಿಶ್ರಣವನ್ನು ಹಾಗೆ ಮುಚ್ಚಳ ಮುಚ್ಚಿ ಹಾಗೆ ಇಟ್ಬಿಡ್ತೀನಿ. ಬೆಳಗ್ಗೆ ನೋಡೋಣ. ಈಗ ರಾತ್ರಿ ರುಬ್ಬಿಟ್ಟಂತಹ ಬೋಂಡ ಹಿಟ್ಟನ್ನು ನೋಡೋಣ. ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿ, ಈ ರೀತಿ ಉಬ್ಬಿ ಬಂದಿದೆ ಫ್ರೆಂಡ್ಸ್. ಈ ರೀತಿ ಗಟ್ಟಿಯಾಗಿರಬೇಕು. ಇದಕ್ಕೆ ನೋಡಿ ಸ್ವಲ್ಪ ಸೋಡಾ ಸೇರಿಸ್ತಾ ಇದ್ದೀನಿ, ಒಂದಿಷ್ಟೇ ಇಷ್ಟು. ಮತ್ತು ಈರುಳ್ಳಿ ಒಂದು ಮೂರು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥದ್ದು ಪುಡಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಏಳು ಹಸಿಮೆಣಸಿನ್ಕಾಯನ್ನು ಖಾರಕ್ಕೆ ತಕ್ಕಂತೆ ಹಾಕ್ತಾಯಿದ್ದೀನಿ. ನೀವು ಖಾರ ಕಡಿಮೆ ಬೇಕಂದ್ರೂ ಹಾಕ್ಕೋಬೋದು, ಜಾಸ್ತಿ ಬೇಕಂದ್ರೂ ಹಾಕ್ಕೋಬೋದು. ಮತ್ತು ಪುದೀನ ಸೊಪ್ಪನ್ನು ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇವೆಲ್ಲ ಎಲ್ಲವನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದರ ಜೊತೆಗೆ ಉಪ್ಪನ್ನು, ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್.
ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟಿದ್ದೀವಿ. ಈಗ ಇದನ್ನು ನಾವು ಡೀಪ್ ಫ್ರೈ ಬೋಂಡ ಮಾಡ್ಕೊಳ್ಳೋಣ. ಆಯಿಲನ್ನು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಒಂದು ಪ್ಲೇಟನ್ನು ಸೈಡ್ಗೆ ಇಟ್ಕೊಂಡು ಅದ್ರ ಮೇಲೆ ಟಿಶ್ಯೂ ಪೇಪರನ್ನು ಹಾಕಿದ್ದೀನಿ. ಬೋಂಡ ಅದ್ರ ಮೇಲೆ ಹಾಕಿದರೆ ಆಯಿಲೆಲ್ಲ ಹೀರ್ಕೊಂಬಿಡುತ್ತೆ. ಆವಾಗ ನಾವು ತಿಂದಾಗ ನೆಗಡಿ ಅಂಥದ್ದು ಏನೂ ಆಗಲ್ಲ, ಮಕ್ಕಳು ಕೂಡ ಅಷ್ಟೇ. ಆಯಿಲು ಬಿಸಿಯಾಗಿದೆ. ಈಗ ನಾವು ಬೋಂಡ ಬಿಡೋಣ. ಸಣ್ಣ ಸಣ್ಣದಾಗಿ ಬಿಡೋಣ, ಜಾಸ್ತಿ ದಪ್ಪದಾಗಿ ಬೇಡ. ಸಣ್ಣ ಸಣ್ಣದಾಗಿ ಬಿಟ್ಟರೆ ಚೆನ್ನಾಗಿರುತ್ತೆ. ಬೋಂಡ ನಾವು ಹಾಕಿದ್ದು ಅದೇನೇ ದಪ್ಪ ಆಗುತ್ತೆ ಫ್ರೆಂಡ್ಸ್, ಉಬ್ಬುತ್ತೆ. ನಾವು ಸಣ್ಣದಾಗಿ ಹಾಕಿದರೂ ಕೂಡ ದಪ್ಪದಾಗಿ ಉಬ್ಬುತ್ತೆ ಫ್ರೆಂಡ್ಸ್. ಬೋಂಡ ತುಂಬಾ ಟೇಸ್ಟಾಗಿರುತ್ತೆ. ಇದನ್ನು ನೀವು ಚಟ್ನಿ ಬೇಕಾದರೂ, ಶೇಂಗಾ ಚಟ್ನಿ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಇಲ್ಲಾಂದರೆ ಹಾಗೆ ಬೇಕಾದರೂ ಬೋಂಡ ಥರ ನಾವು ತಿಂತೀವಲ್ಲ ಅದೇ ಥರ ಬೇಕಾದರೂ ತಿನ್ಕೋಬೋದು ಫ್ರೆಂಡ್ಸ್. ಆಯಿತು, ಆಯಿಲ್ ಬಿಟ್ಕೊಳ್ತಾ ಇದೆ. ತೆಗಿಯೋಣ ಬೋಂಡ ಹಾಗಿರೋದನ್ನು. ಒಳ್ಳೆ ಗರಿ ಗರಿಯಾದ ಬೋಂಡ ರೆಸಿಪಿ ರೆಡಿ ಫ್ರೆಂಡ್ಸ್. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ. ಮಾಡಿ ನೋಡಿ, ತಿಂದು ನೋಡಿ, ಯಾವತ್ತೂ ಬಿಡೋದಿಲ್ಲ. ಮತ್ತೆ ನೀವು ಮತ್ತೆ ಮತ್ತೆ ಮಾಡ್ತಾನೇ ಇರ್ತೀರ. ಅಕ್ಕಿ ಬೋಂಡ ತುಂಬ ಈಸಿ ರೆಸಿಪಿ, ಒಳ್ಳೆ ಟೇಸ್ಟ್ ಆದ ರೆಸಿಪಿ ಫ್ರೆಂಡ್ಸ್. ಈ ರೀತಿ ಎಲ್ಲ ಮಾಡ್ಕೊಳ್ಳೋಣ. ಸ್ವಲ್ಪ ಬಾಣಲಿಗೆ ಕಚ್ಕೊಳತ್ತೆ, ಸುಮ್ಮನೆ ಹಾಗಂದರೆ ಬಿಟ್ಕೊಂಬಿಡತ್ತೆ. ಯಾಕಂದರೆ ಫಸ್ಟ್ ಟೈಮು, ಸೆಕೆಂಡ್ ಟೈಮು ಹಾಕುವಾಗ ಸಿಮ್ಮನ್ನು ಡೌನ್ ಮಾಡಿಕೊಂಡು ಹಾಕಿ, ಯಾಕಂದರೆ ಕಪ್ಪಗಾಗ್ದಿರ ಇರುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಈರುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು, ಸೋಡಾನು ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು, ಹಾಗೆ ಬಿಡ್ತಾ ಇರೋದು. ತುಂಬ ಚೆನ್ನಾಗಿ ಬರುತ್ತೆ, ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಗರಿ ಗರಿಯಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಸರಸರ ಅಂತ ಇದೆಯಲ್ಲ ಸೌಂಡು, ನೋಡಿ ಎಷ್ಟು ಗರಿ ಗರಿಯಾಗಿದೆ ಅಂತ. ತುಂಬಾ ಗರಿ ಗರಿಯಾಗಿರುತ್ತೆ. ಸೂಪರ್ ಟೇಸ್ಟಿ ಫ್ರೆಂಡ್ಸ್, ಮಾಡಿ ನೋಡಿ. ನೋಡಿ, ಸೆಕೆಂಡ್ ಟೈಮ್ ಹಾಕಿರೋದು. ವಾವ್, ಒಳ್ಳೆ ರೆಸಿಪಿ ಫ್ರೆಂಡ್ಸ್, ನೀವು ಯಾವತ್ತೂ ಬಿಡಲ್ಲ. ಎಷ್ಟು ಈಸಿ ಇದೆ ಅಂತಂದರೆ ಅಷ್ಟು ಈಸಿ ಇದೆ, ನಮಗೆ ಖರ್ಚು ಕಡಿಮೆ. ಬೋಂಡ ಎಲ್ಲ ಮಾಡಿದ್ದಾಯಿತು ನೋಡಿ ಫ್ರೆಂಡ್ಸ್, ಎಷ್ಟು ಆಗಿದೆ. ಒಂದೂವರೆ ಗ್ಲಾಸ್ ಅಕ್ಕಿ ಅಷ್ಟೇ ಹಾಕಿದ್ದು ನಾನು. ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಅಷ್ಟೇ ಉದ್ದಿನಬೇಳೆ ಹಾಕಿದ್ದಿದ್ದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಗರಿ ಗರಿಯಾದ ಬೋಂಡ ರೆಡಿ. ನಾನು ಏನು ಮಾಡ್ತಾಯಿಲ್ಲ ಇದ್ರ ಜೊತೆಗೆ, ಹಾಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ನನಗೆ. ನೀವು ಬೇಕಂದರೆ ಕಡಲೆ ಬೀಜ ಚಟ್ನಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. Thank you friends. ಇದನ್ನು ನಮ್ಮ ವಿಡಿಯೋ ನೋಡಿದ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನಮ್ಮ ಚಾನಲನ್ನು ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you ಮತ್ತೊಂದು ಸಲ.